ಸಕಲೇಶ್ಪುರ್.
ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಯಾವುದೇ ಭಾಗ್ಯಗಳನ್ನು ಕೂಡ ನಾವು ಅದ್ರ ವಿರುದ್ಧ ಇಲ್ಲ. ನಾವು ಭಾಗ್ಯಗಳನ್ನ ತಂದಿರತಕ್ಕಂಥದ್ದು ತಾವು ತಂದಿದ್ದೀರಾ, ಖಂಡಿತವಾಗ್ಲೂ ಅದನ್ನ ಜನ ಮೆಚ್ಚಿ ತಮಗೆ ಅಧಿಕಾರಕ್ಕೂ ಕೂಡ ಕೊಟ್ಟಿದ್ದಾರೆ. ಆದ್ರೆ ನಾವ್ ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ, ಹಲವಾರು ಭಾಗ್ಯಗಳನ್ನ ತಂದಿರ, ಆ ಭಾಗ್ಯಗಳಿರ್ತಕ್ಕಂಥ ನ್ಯೂನತೆಗಳನ್ನ ಸರಿ ಮಾಡ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಾವು ಗೃಹ ಜ್ಯೋತಿಯನ್ನು ತಂದಿದ್ರ, ನಿಜವಾಗ್ಲೂ ಕೂಡ ಸಂತೋಷ, ಅದ್ರ ಬಗ್ಗೆ ಏನೇಳು ವಿಚಾರ ಇಲ್ಲ. ಆದ್ರೆ ಕೆಲವೊಂದು ಭಾಗದಲ್ಲಿ ಯಾವ ರೀತಿ ವಾತಾವರಣ ಇದೆ ಅಂತ ಹೇಳಿದ್ರೆ, ರೈತರಿಗೆ ಕನಿಷ್ಠ 8 ಗಂಟೆನಾದ್ರು ಕೂಡ ಕ್ವಾಲಿಟಿ ಕರೆಂಟ್ನ ಕೊಟ್ಟಿದ್ದೇ ಆದ್ರೆ ಖಂಡಿತವಾಗ್ಲೂ ಕೂಡ ರೈತರು ಅವ್ರ ಬಾಳಲ್ಲಿ ಉತ್ತಮ ಜೀವನವನ್ನು ನಡೆಸಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ಕ್ಷೇತ್ರದಲ್ಲಿ ಉದಾಹರಣೆಗೆ ಹೇಳ್ತೀನಿ, ಇಡೀ ತಾಲೂಕ್ ಹೆಡ್ ಕ್ವಾರ್ಟರ್ಗೆ 80,000 ಜನಸಂಖ್ಯೆ ಇದೆ, ಸಬ್ ಸ್ಟೇಷನ್ ಇರೋದು ಒಂದೇನೆ. ಬಟ್ ಒಂದು ಸಬ್ ಸ್ಟೇಷನ್ ಇರೋದ್ರಿಂದ ಬರೀ ಸಿಂಗಲ್ ಫೇಸ್ ಅಲ್ಲಿ ಯಾವುದೇ ರೈತರು ಕೂಡ ತನ್ನ ಏನು ಆ ಮೋಟರ್ನ ರನ್ ಮಾಡಿಕ್ಕಾಗ್ದಲೆ ತುಂಬಾ ಕಡೆ ಪ್ರಾಬ್ಲಮ್ ಆಗ್ತದೆ. ಒಂದು TCಗೆ 15-20 ಕನೆಕ್ಷನ್ ಕೊಡ್ತಾರೆ, ಲೋಡ್ ಜಾಸ್ತಿ ಆಗುತ್ತೆ, ಇಮಿಡಿಯೇಟ್ ಮತ್ತೆ ಟ್ರಾನ್ಸ್ಫಾರ್ಮರ್ ಹೊರಟೋಗುತ್ತೆ. ಮತ್ತೊಂದು ಟ್ರಾನ್ಸ್ಫಾರ್ಮರ್ ಬೇಕು ಅಂದ್ರೆ ಒಂದು ತಿಂಗ್ಳುಗಟ್ಟಲೆ ಅವರು ಟ್ರಾನ್ಸ್ಫಾರ್ಮರ್ನ ತರ್ಲಿಕ್ಕಾಗಲ್ಲ. ರೈತರು ಮೊದಲೇ ಮಳೆ ಇಲ್ಲ, ಅವ್ರಿಗೆ ಜಮೀನಿಗೆ ನೀರು ಕೊಡೋಕ್ಕಾಗದಲ್ಲೇ ತುಂಬಾ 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 ಸಮಸ್ಯೆ ಒದ್ದಾಡ್ತಕ್ಕಂಥ ವಾತಾವರಣ ಆಗ್ತಾ ಇದೆ. ಅದಕ್ಕೆ ತಾವು 200 ಮೆಗಾವಾಟ್ನ ಕೊಡ್ತೀನಿ ಅಂತ ಹೇಳಿದ್ರೆ ಸಂತೋಷ ಕೊಡಿ, ಕೊಡೋದ್ರ ಜೊತೆಗೆ ಇವೆಲ್ಲವನ್ನು ಕೂಡ ಸರಿಪಡಿಸ್ಕೊಂಡ್ರೆ ಒಂದು ಒಳ್ಳೇದಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸಲಹೆಯನ್ನು ಕೊಡ್ತೀನಿ.